ಬದುಕಿಗೆ ಬೇಕು ಭಗವದ್ಗೀತೆ, ಬದುಕಲು ಬೇಕು ಭಗವದ್ಗೀತೆ. ಭಗವದ್ಗೀತೆ ಇದು ಇತಿಹಾಸವೂ ಹೌದು, ಆಧ್ಯಾತ್ಮದ ಜೀವನ ಮೌಲ್ಯದ ಸಂದೇಶವೂ ಹೌದು. ಭಗವದ್ಗೀತೆ ಇದು ಮನಃಶಾಸ್ತ್ರವೂ ಹೌದು, ಇದು ಸಂಖ್ಯಾಶಾಸ್ತ್ರವೂ ಹೌದು, ತತ್ವಶಾಸ್ತ್ರವೂ ಹೌದು. ಬನ್ನಿ ಭಗವದ್ಗೀತೆಯನ್ನು kannadadalli ಕೇಳೋಣ, ತಿಳಿಯೋಣ.
ಧೃತರಾಷ್ಟ್ರನ ಬಾಲ್ಯ ಸ್ನೇಹಿತನೂ ಮತ್ತು ಸಾರಥಿಯೂ ಆಗಿದ್ದ ಸಂಜಯನಿಗೆ ಶ್ರೀ ವೇದವ್ಯಾಸರಿಂದ ದೂರಶ್ರವಣ ಮತ್ತು ದೂರದರ್ಶನದ ಶಕ್ತಿ ಪ್ರಾಪ್ತವಾಗಿತ್ತು. ಕುರುಕ್ಷೇತ್ರ ಯುದ್ಧವೇನೋ ಆರಂಭವಾಗಿದೆ. ಧೃತರಾಷ್ಟ್ರನಿಗೆ ಈ ಯುದ್ಧದ ವಿವರಣೆಯನ್ನು ತಿಳಿಸುವ ಸಲುವಾಗಿಯೇ ಸಂಜಯನಿಗೆ ಈ ಶಕ್ತಿ ಪ್ರಾಪ್ತವಾಗಿದೆ. ಧೃತರಾಷ್ಟ್ರನು ಸಂಜಯನಲ್ಲಿ ಕೇಳುತ್ತಾನೆ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕೆಂದು ಹೋರಾಡಲು ಬಂದ ನನ್ನವರು ಮತ್ತು ಪಾಂಡವರು ಏನು ಮಾಡಿದರು ಸಂಜಯ? ಕೇವಲ ಕಣ್ಣಿಂದ ಮಾತ್ರವಲ್ಲ, ಧೃತರಾಷ್ಟ್ರ ಮನಸ್ಸಿನಿಂದಲೂ ಕುರುಡನಿದ್ದಾನೆ. ಇಲ್ಲಿ ತನ್ನ ಮಕ್ಕಳನ್ನು ಮಾತ್ರ ನನ್ನವರು ಎನ್ನುತ್ತಾನೆ. ತನ್ನ ಸ್ವಂತ ತಮ್ಮ ಪಾಂಡುವಿನ ಮಕ್ಕಳನ್ನು ಪಾಂಡವರು ಎಂದು ಸಂಬೋಧಿಸುತ್ತಾನೆ. ಇಲ್ಲಿ ಅವನು ತನ್ನ ಮಕ್ಕಳು ಮತ್ತು ಪಾಂಡವರ ನಡುವಿನ ತಾರತಮ್ಯವನ್ನು ಎತ್ತಿ ತೋರಿಸುತ್ತಾನೆ. ಧೃತರಾಷ್ಟ್ರನಲ್ಲೀಗ ತನ್ನ ಮಕ್ಕಳು ಯುದ್ಧದಲ್ಲಿ ಸೋಲುತ್ತಾರೆ ಎಂಬ ಭಯ ಕಾಡತೊಡಗಿದೆ. ಇದಕ್ಕೆ ಉತ್ತರವಾಗಿ ಸಂಜಯನು duryodhanನ ಮಾತುಗಳಿಂದಲೇ ಉತ್ತರಿಸುತ್ತಾನೆ. ರಾಜನಾಗುವ ಆಕಾಂಕ್ಷೆಯನ್ನು ಹೊಂದಿರುವ duryodhanನು ಸಜ್ಜಾಗಿ ನಿಂತ ಪಾಂಡವರ ಸೈನ್ಯವನ್ನು ಕಂಡು ಆಚಾರ್ಯ ದ್ರೋಣಾಚಾರ್ಯರ ಬಳಿ ಸಾರಿ ಹೀಗೆ ಹೇಳಿದನು. ಹುಳು ಹಿಡಿದ duryodhanನ ಮನಸ್ಥಿತಿಯ ಪ್ರತಿಫಲನವೇ ಈ ಶ್ಲೋಕಗಳಾಗಿವೆ. ನೋಡಿರಿ ಆಚಾರ್ಯರೇ, ಈ ಪಾಂಡುವಿನ ಮಕ್ಕಳ ಹಿರಿಯ ಪಡೆಯನ್ನು, ದ್ರುಪದನ ಮಗ ನಿಮ್ಮ ಚಾಣಾಕ್ಷ ಶಿಷ್ಯನಿಂದ ಸಜ್ಜುಗೊಂಡಿದ್ದನ್ನು. ಪಾಂಡವರ ಸೇನಾಧಿಪತಿ ಧೃಷ್ಟದ್ಯುಮ್ನನು ದ್ರೋಣಾಚಾರ್ಯರ ಶಿಷ್ಯನು. ಇದನ್ನು ಇಲ್ಲಿ ಒತ್ತಿ ಹೇಳುತ್ತಾನೆ. ಧೃಷ್ಟದ್ಯುಮ್ನನು ದ್ರೋಣಾಚಾರ್ಯರ ಮೃತ್ಯುವಿಗೆಂದೇ ಹುಟ್ಟಿದವ. ಆ ಭಯವನ್ನು ಇಲ್ಲಿ ತೋರ್ಪಡಿಸುತ್ತಾನೆ. ಈ ಪಾಂಡವ ಸೇನೆಯಲ್ಲಿರುವ ಎಲ್ಲರೂ ಶೂರರು, ಹಿರಿಯ ಬಿಲ್ಲುಗಾರರು, ಭೀಮಾರ್ಜುನರಿಗೆ ಸರಿಸಾಟಿಯಾಗಬಲ್ಲವರು. ಶ್ರೀಕೃಷ್ಣನ ಸಾರಥಿ ಸಾತ್ಯಕಿ, ವಿರಾಟ, ದ್ರುಪದರಾಜ ಕೂಡ ಮಹಾರಥರು. ಧೃಷ್ಟಕೇತು, ಚೇಕಿತಾನ, ಕೇಶಿರಾಜನೂ ಕೂಡ ವೀರ್ಯವಾನರು, ಮಹಾಶೂರರು. ಪುರುಜಿತ್, ಕುಂತಿಭೋಜ, ನರಶ್ರೇಷ್ಠ ಶಿವಿದೇಶದ ರಾಜ ಕೂಡ ಮಹಾವೀರ. ದ್ರುಪದನ ಮಕ್ಕಳಾದ ಯುಧಾಮನ್ಯು ಮತ್ತು ಉತ್ತಮೌಜಸ್ ವೀರರು, ಮಹಾಪರಾಕ್ರಮಿಗಳು ಎಂಬುದನ್ನು ಸೂಚಿಸಲು ಇಲ್ಲಿ ವಿಕ್ರಾಂತ್ ಎಂಬ ಶಬ್ದವನ್ನು ಬಳಸುತ್ತಾನೆ. ಸುಭದ್ರೆಯ ಮಗ ಅಭಿಮನ್ಯು, ದ್ರೌಪದಿಯ ಐವರು ಮಕ್ಕಳೂ ಎಳೆಯ ಹುಡುಗರಾದರೂ ಮಹಾರಥರೇ ಎಂದು ತನ್ನ ಭಯವನ್ನು ದುರ್ಯೋಧನನು ಇಲ್ಲಿ ವ್ಯಕ್ತಪಡಿಸುತ್ತಾನೆ.
ಜ್ಞಾನದ ದಾರಿಯಲ್ಲಿ ಸಾಗುವವರಿಗೆ ತಿಳಿಯಬೇಕಾಗಿರುವುದು ಏನೆಲ್ಲ ಇದೆಯೋ ಅದೆಲ್ಲ ಇಲ್ಲಿದೆ. ಇಲ್ಲಿ ಇಲ್ಲದ್ದು ಇನ್ನೆಲ್ಲಿಯೂ ಇಲ್ಲ.